ಇಟಿಗ್ಯಾಳ, ಕರಂಜಿ ಮತ್ತು ನಾಗಮಾರಪಳ್ಳಿ ನಾಗರಿಕರು ಔರಾದ ಪಟ್ಟಣಕ್ಕೆ ಬರುವ ರಸ್ತೆ ಹದಗೆಟ್ಟಿದರೂ ಇಲ್ಲಿಯವರೆಗೆ ಯಾರೂ ಗಮನಹರಿಸದ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ ಸ್ಥಳೀಯ ನಾಗರಿಕರು. ಬೀದರ ಜಿಲ್ಲೆಯ ಗಡಿ ಭಾಗದಲ್ಲಿ ಬರುವ ಔರಾದ ತಾಲೂಕಿನ ಇಟಿಗ್ಯಾಳ, ಕರಂಜಿ ಮತ್ತು ನಾಗಮಾರಪಳ್ಳಿ ಗ್ರಾಮದ ಜನರು ಔರಾದ ಪಟ್ಟಣಕ್ಕೆ ಬರುವ ಏಕೈಕ ರಸ್ತೆಯಾದ ಇಟಿಗ್ಯಾಳ ಔರಾದ ರಸ್ತೆ ಸಂಪೂರ್ಣ ಹಾಳಾಗಿ ಹಲವು ವರ್ಷಗಳೇ ಕಳೆದರೂ ಇತ್ತ ಕಡೆ ಗಮನ ಹರಿಸದ ಅಧಿಕಾರಿಗಳ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ ಇಟಿಗ್ಯಾಳ ನಾಗರಿಕರು ಮಾತನಾಡಿ, ಇಟಿಗ್ಯಾಳ, ಕರಂಜಿ, ಬಿ ಮತ್ತು ನಾಗಮಾರಪಳ್ಳಿ ಗ್ರಾಮದ ಜನರು ಔರಾದ ಪಟ್ಟಣಕ್ಕೆ ಬರುವ ಏಕೈಕ ರಸ್ತೆಯಾಗಿದ್ದು, ರಸ್ತೆ ಹಾಳಾಗಿ ಹಲವು ವರ್ಷಗಳೇ ಕಳೆದರೂ ಇಲ್ಲಿಯವರೆಗೆ ಯಾರೂ ಗಮನಹರಿಸುತ್ತಿಲ್ಲ. ನಾವು ಪ್ರತಿ ಕೆಲಸಕ್ಕೆ ಔರಾದ ಪಟ್ಟಣವೇ ಅವಲಂಬಿತವಾಗಿರುವುದರಿಂದ ಪ್ರತಿನಿತ್ಯ ಔರಾದ ಪಟ್ಟಣಕ್ಕೆ ಬರುವುದಕ್ಕೆ ದಿನಾಲೂ ಜೀವ ಕೈಯಲ್ಲಿ ಹಿಡಿದು ಬರುವಂತಾಗಿ ದಿನಾಲೂ ಸಾವು ಬದುಕಿನ ಮಧ್ಯ ಹೋರಾಡುವ ಸ್ಥಿತಿ ಬಂದು ಒದಗಿದೆ ಎಂದು ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದರು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ ಖಂಡ್ರೆ ಹಾಗೂ ಶಾಸಕರಾದ ಪ್ರಭು ಚವ್ಹಾಣ ಅವರು ಕೂಡಲೇ ಗಮನ ಹರಿಸಿ ಈ ಹಾಳಾದ ರಸ್ತೆಯಿಂದ ಜನರು ಪ್ರಾಣ ಕಳೆದುಕೊಳ್ಳುವ ಮೊದಲು ಅಭಿವೃದ್ಧಿ ಮಾಡಿ ಜನರು ಪ್ರಾಣ ಕಾಪಾಡುವರೋ ಅಥವಾ ಇಲ್ಲವೋ ಕಾದು ನೋಡಬೇಕು.
ಇದು ಈಗ ರೋಡಿನ ಸಮಸ್ಯೆ ನಮ್ಮ ಇಟಿಗ್ಯಾಳದಿಂದ ನಾಗಮಾರಪಳ್ಳಿ ಕರಂಜಿ ಬಿ ಇದು ಭಾಳ ಸಮಸ್ಯೆ ಆಗಿಬಿಟ್ಟದ್ರಿ. ಯಾರು ಸಾರ್ವಜನಿಕರಿಗೆ ಹೋಗ ಬರ್ಲಿಕ್ಕೆ ಭಾಳ ತ್ರಾಸ ಆಗ್ಲತ್ತದ ರೀ. ಇದು ಎಲ್ಲ ಗಾಡಿಗಳು ತಗ್ಗು ಎಲ್ಲ ರಾತ್ರಿಯಲ್ಲಿ ಹಗಲು ಓಡಾಡ್ಲಿಕ್ಕೆ ಭಾಳ ಮುಷ್ಕಿಲ್ ಆಗ್ಯದ. ಎಲ್ಲ ನೀರು ನಿಂತು ಎಲ್ಲ ಪೂರಾ ಇದು ಹೋಗ್ಯದ್ರಿ. ಇದಕ್ಕೆ ಯಾರೂ ಕೇಳ್ತಾ ಇಲ್ಲ. ಈ ರೋಡಿನ ಭಾಳ ಸಮಸ್ಯೆ ಆಗ್ಯದ್ರಿ. ಏನು ಭೀ ಮಾಡ್ಬೇಕು, ಎಲ್ಲ ಅಧಿಕಾರಿಗಳು ಕುಂತು ಅದು ಏನಾದ್ರು ಡಿಸ್ಕಸ್ ಮಾಡಿ ಮಾಡಪ್ಲೆ ಮಾಡ್ಬೇಕಂತ ನಮ್ಮ ವಿನಂತಿ ರೀ.
ಇಲ್ಲ, ಈ ದಿನ ದಿನ.
ಗಾಡಿ ಇದು ಗಾಡಿಗೆ ಇದು ಈ ರೋಡಿಗೆ ಭಾಳ ಟ್ರಾಫಿಕ್ ಅದ ರೀ. ಓಡಾಡೋದು ಭಾಳ ಅದ, ಜನಸಂಖ್ಯೆ ಪೂರಾ ಹೆಚ್ಚಿಗೆ ಇದು. ಯಾವುದೇ ಒಂದು ನಾವು ಮಾರ್ಕೆಟಿಗೆ ಬರ್ಬೇಕಾದ್ರೆ ಅವ್ರದಕ್ಕೆ ಬರ್ಬೇಕು ರೀ. ಅದ್ರ ಸಲುವಾಗಿ ಇದು ಭಾಳ ತೊಂದರೆ ಆಗ್ಯದ್ರಿ. ಇದಕ್ಕೆ ಯಾರು ಏನೂ ಮಾಡ್ತಾ ಇಲ್ಲ. ಅದು ಏನಾರ ಮಾಡಿ ಬಗೆಹರ್ಸಪ್ಲೆ ಮಾಡಿ ಎಲ್ಲ ಸಾರ್ವಜನಿಕರಿಗೆ ಒಳ್ಳೇದು ಮಾಡ್ಬೇಕಂತ ಅಷ್ಟು ವಿನಂತಿ.
ನಿಮ್ಮ ಹೆಸರು?